ಮಲೆನಾಡಿನ ಶಿವಗಿರಿ ಎಂಬ ಹಳ್ಳಿಯಲ್ಲಿ ನದಿ, ಅರಣ್ಯ ಹಾಗೂ ಪುರಾತನ ದೇವಾಲಯಗಳ ನಡುವಿನ ಸುಂದರ ಪ್ರಪಂಚವಿತ್ತು. ಆದರೆ ಈ ಹಳ್ಳಿಯಲ್ಲೊಬ್ಬನು ತನ್ನ ಅಜ್ಞಾತ ಭಯದ ನೆರಳಿನಲ್ಲಿ ಬದುಕುತ್ತಿದ್ದನು. ಅವನ ಹೆಸರು ಗಣೇಶಯ್ಯ. ಹಳ್ಳಿಯ ಸಮೀಪದ ಕಾಡಿನ ಒಳಗೆ ಒಂದು ಹಳೆಯ ಪಾಳುಮನೆ ಇತ್ತು. ಅದರ ಬಗ್ಗೆ ಹಳ್ಳಿಗರು ಯಾವತ್ತೂ ಮಾತನಾಡುವುದಿಲ್ಲ. ಅಲ್ಲಿಗೆ ಹೋಗಿದರೆ ಶಾಪ ಬೀಳುತ್ತದೆ ಎಂದು ಎಲ್ಲರೂ ಭಯಪಡುತ್ತಿದ್ದರು. ಆದರೆ ಗಣೇಶಯ್ಯ ಈ ನಂಬಿಕೆಗಳನ್ನು ನಿರಾಕರಿಸುವ ವ್ಯಕ್ತಿ. ಅವನು ವಿಜ್ಞಾನವನ್ನೇ ನಂಬುತ್ತಿದ್ದ. ಒಂದು ದಿನ ತೊಟ್ಟಿಗುಡ್ಡ ಎಂಬ ಬೆಟ್ಟದ ಹತ್ತಿರದ ಹಳೆಯ ಗುಹೆಯಲ್ಲಿ ಗಣೇಶಯ್ಯಕ್ಕೆ ಒಂದು ಪ್ರಾಚೀನ ಮಣಿ ದೊರಕಿತು. ಅದು ಬೆಳ್ಳಿಯ ಬೆಳಕಿನಂತೆ ಹೊಳೆಯುತ್ತಿತ್ತು. ಅವನು ಅದನ್ನು ತನ್ನ ಜೇಬಿನಲ್ಲಿ ಇಟ್ಟುಕೊಂಡು ಮನೆಗೆ ಹೋಯಿತು. ಆ ರಾತ್ರಿ ಗಣೇಶಯ್ಯ ಕೆನ್ನೆಯ ಮೇಲೆ ಬಿಸಿಯಾದ ಉಸಿರು ಅನುಭವಿಸಿದ. ಎದ್ದು ನೋಡಿದರೆ ಕಪ್ಪು ಛಾಯೆಯೊಂದು ಮನೆಯೊಳಗೆ ಹರಿದಾಡುತ್ತಿತ್ತು. ಕಿವಿಯಲ್ಲಿ ಕೇಳಿಬಂದ ದನಿ, "ನೀನು ನನ್ನನ್ನು ಮುಟ್ಟಿದೆಯಾ? ಈ ಶಾಪಿತ ಮಣಿಯನ್ನು ಹೊತ್ತಕೊಂಡು ಬಂದೆಯಾ?" ಗಣೇಶಯ್ಯ ಬೆವರಿಳಿದ. ಈ ಸದ್ದು ಅದೆಲ್ಲಿ ಬರುತ್ತಿತ್ತು? ಬೆಳಿಗ್ಗೆ ಎದ್ದಾಗ ಮನೆಯ ಸುತ್ತ ಸೋಂಪು ಮರ ಒಣಗಿ ಬಿದ್ದಿತ್ತು. ಹಳ್ಳಿಯ ಹಿರಿಯರಾದ ಪಂಡಿತ ತಾತ ಅವರು ಹೇಳಿದರು, "ಅದು ಸುಲಭವಾದ ಸಂಗತಿಯಲ್ಲ. ಆ ಮಣಿಯು ಶತಮಾನಗಳ ಹಿಂದಿನ ಶಾಪವನ್ನು ಹೊತ್ತಿದೆ. ಅದನ್ನು ಮಾತ್ರ ಕೈಬಿಟ್ಟು ಬಿಡು. ಇಲ್ಲವಾದರೆ ನಿನ್ನನ್ನು ಕರಡಿ ಮರಣ ಕಾದಿದೆ." ಆದರೆ ಗಣೇಶಯ್ಯ ಈ ಬಗ್ಗೆ ಇನ್ನಷ್ಟು ತಿಳಿಯಲು ನಿರ್ಧರಿಸಿದ. ಆತ ಬೆಳಗಿನ ಜಾವ ಆ ಗುಹೆಯ ಹತ್ತಿರ ಹೋದ. ಅಲ್ಲಿ ಗುಪ್ತವಾಗಿ ಅಡಗಿಸಿಕೊಂಡಿದ್ದ ಒಂದು ತಾಮ್ರದ ಫಲಕದಲ್ಲಿ ಹಳೆಯ ಶಾಸನ ಕಂಡುಬಂತು. ಈ ಮಣಿಯು ಮಹಾತಾಂತ್ರಿಕ ಕಾಲಭೈರವನಿಂದ ಶಾಪಿತವಾಗಿದೆ. ಇದರ ಶಕ್ತಿಯನ್ನು ದೋಷಯುಕ್ತ ಮನಸ್ಸು ಬಳಸಿದರೆ ಅವನು ಆಪತ್ತಿನಲ್ಲಿ ಸಿಕ್ಕಿಕೊಳ್ಳುತ್ತಾನೆ. ಈ ವಾಕ್ಯಗಳನ್ನು ಓದಿ ಗಣೇಶಯ್ಯನಿಗೆ ನೆನಪಾಯಿತು, ಒಂದು ಬಾರಿ ಅವನು ಆ ಮಣಿಯ ಮೂಲಕ ಹಣ ಗಳಿಸುವ ಆಸೆಪಟ್ಟಿದ್ದ. ಅವನು ಹಳ್ಳಿಯ ತಾತಂದಿರ ಸಲಹೆ ಕೇಳಿದಾಗ ಅವರು ಹೇಳಿದರು, ಈ ಶಾಪಿತ ಮಣಿಯನ್ನು ಪುನಃ ಅದೇ ಗುಹೆಗೆ ಇಡಬೇಕು. ಆದರೆ ಒಂದು ಷರತ್ತು, ಇದನ್ನು ಇಡುವಾಗ ಮನಸ್ಸಿನಲ್ಲಿ ಯಾವುದೇ ಸ್ವಾರ್ಥವಿರಬಾರದು. ಗಣೇಶಯ್ಯ ಗುಹೆಗೆ ಹೋಗಿ ಪವಿತ್ರ ಗಂಗೆಯ ನೀರಿನಿಂದ ಮಣಿಯನ್ನು ತೊಳೆದು ಅದನ್ನು ಪೂಜಿಸಿ ಅಲ್ಲಿ ಇಟ್ಟ. ಒಮ್ಮೆಲೆ ಆ ಕಪ್ಪು ಛಾಯೆ ನಶಿಸಿ ಹೋಯಿತು. ಊರಿನ ಹಳವಂಡ ಮರಗಳು ಹಸಿರಾಗಿ ನದಿಯ ನೀರು ಶುದ್ಧವಾಯಿತು. ಹೀಗೆ ಆಸೆಯ ಅಂಧಕಾರ ಯಾವಾಗಲೂ ನಮ್ಮ ಜೀವನವನ್ನು ಶಾಪಗ್ರಸ್ತಗೊಳಿಸುತ್ತದೆ. ಆದರೆ ಶುದ್ಧ ಮನಸ್ಸು ಮತ್ತು ಶರಣಾಗತಿಯು ಅದರಿಂದ ಹೊರಬರುವ ಮಾರ್ಗ.